So welcome back to the Rani YouTube channel guys. Actually after ಸಿಕ್ಕಾಪಟ್ಟೆ ದಿನಗಳಾದಮೇಲೆ ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ ಗೈಸ್. ಅವಳು ಅವರ ಅಜ್ಜಿ ಮನೆಗೆ ಹೋಗಿದ್ದಾಳೆ ಬಾಣಂತನ ಮಾಡಿಸ್ಕೊಂಬರೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಬ್ಲಾಗ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಸೊ ಇರೋದು ನಾನು ಒಬ್ಬನೇ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಬ್ಲಾಗ್ ಮಾಡೋದು ಕಮ್ಮಿ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತಿಗೆ ನಮ್ಮ ಬೇಬಿ ಹುಟ್ಟಿ ಒಂದು ತಿಂಗಳಾಗೋಯ್ತು. ಸೊ ಎಷ್ಟು ಬೇಗ ಆಗೋಯ್ತು ನೋಡಿ. ಇವತ್ತು ಶನಿವಾರ ಬಿದ್ದಿದೆ, ಅವಳು ಹುಟ್ಟಿದ್ದು ಸಹ ಶನಿವಾರನೇ. ಸೊ ಹಾಗಾಗಿ ಸೊ ಇವತ್ತಿಗೆ ಒಂದು ತಿಂಗಳಾಯಿತು. ಇವತ್ತು ಡೇಟ್ ಬಂದು ಟ್ವೆಂಟಿ ಟೂ. ಸೊ ನಿಮಗೆ ಈ ಬ್ಲಾಗ್ ಯಾವಾಗ ಬರುತ್ತೋ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತು ಒನ್ ಮಂತಿಗೆ ಸೊ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾರಲ್ಲ, ಫೋಟೋ ಗೀಟೋ ತೆಗೆಸ್ಕೊಳ್ಳೋದು, ಮ್ಯಾಚಿಂಗ್ ಮ್ಯಾಚಿಂಗ್. ಸೊ ಹಾಗಾಗಿ ನಾನು ಬಟ್ಟೆಗಳನ್ನ ಹುಡುಕ್ತಾ ಇದ್ದೆ. ಸೊ ನನಗೆ ಸಿಕ್ತು ಇದು ಹೊಸದು ಬೇಬಿದು, ಇದು ನೋಡ್ಬೋದು. ಸೊ ಇದು ಇದಕ್ಕೆ ಇದು ನನಗೆ ಮ್ಯಾಚಿಂಗ್ ಸಿಕ್ಬಿಡ್ತು, ಬಟ್ ಅವಳಿಗೆ ಮ್ಯಾಚಿಂಗ್ ಸಿಗ್ತಾ ಇಲ್ಲ. ಇದು ಇದು ನನಗೆ ಮ್ಯಾಚಿಂಗ್ ಆಗುತ್ತೆ. ಓಕೆ, ಸೊ ಅವಳಿಗೆ ವೈಟಲ್ಲಿ ವೈಟಲ್ಲಿ ಅವಳ ಹತ್ರ ಡ್ರೆಸ್ಗಳೇ ಇಲ್ಲ. ಬಟ್ ವೈಟಲ್ಲಿ ಇದ್ರೂ ಅವಳಿಗೆ ಬೇಬಿಗೆ ಬ್ಲೂ ಕಲರ್ ಮೇಲೆ ಇದೆಯಲ್ಲ, ಸೊ ಆ ಕಲರ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನೋಡಬೇಕು ಏನು ಮಾಡೋಣ ಅಂತ. ಸೊ ಇದು ಮ್ಯಾಚ್ ಆಗುತ್ತೆ ಅನಿಸುತ್ತೆ. ಇಲ್ಲಿ ನೋಡಿ, ಇದು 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 ಮ್ಯಾಚ್ ಆಗುತ್ತೆ ಅನಿಸುತ್ತೆ. ಬಟ್ ಅವಳು ಒಪ್ಪಲ್ಲ. ನೋಡೋಣ, ಒಂದೆರಡು ಜೊತೆ ತಗೊಂಡೋಗಿರ್ತೀನಿ, ಏನು ಮಾಡ್ತಾಳೆ ನೋಡೋಣ. ಓಕೆ, ಸೊ ಇವಾಗ ನಾನು ತಿಂಡಿ ತಿನ್ಕೊಂಡು ಇವಾಗಲೇ ಹೋಗಲ್ಲ, ಸಂಜೆ ಮೇಲೆ ಹೋಗ್ತೀನಿ. ಇವಾಗ ಇಲ್ಲಿ ತಿಂಡಿ ತಿನ್ಕೊಂಡು ಸೊ ಅದಾದಮೇಲೆ ಸ್ವಲ್ಪ ಶಾಪ್ಗೆ ಹೋಗಬೇಕು. ವರ್ಕ್ ವರ್ಕ್ ಸಿಕ್ಕಾಪಟ್ಟೆ ಇದೆ. ಸೊ ಏನಕ್ಕೆ ಅಂದರೆ ಯುಗಾದಿ ಹಬ್ಬ ಬೇರೆ ಬರ್ತಾ ಇದೆಯಲ್ಲ, ಸೊ ವರ್ಕ್ ಪ್ರೆಷರ್ ತುಂಬ ಇದೆ. ಸೊ ಹಾಗಾಗಿ ವರ್ಕೆಲ್ಲ ಮುಗಿಸ್ಕೊಂಡು ಸಂಜೆ ಒಂದು ಈವ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಮೇಲೆ ನಾನು ಮೈಸೂರಿಗೆ ಹೊರಡ್ತೀನಿ. ಸೊ ಇವಾಗ ಬನ್ನಿ, ಟಿಫನ್ ತಿನ್ಕೊಂಡು ಸಿಗ್ತೀನಿ ನಾನು ನಿಮಗೆ. ಗಾಯ್ಸ್, ಈಗ ಫೈನಲಿ ನಾನು ಬೆಳಿಗ್ಗೆ ವ್ಲಾಗ್ ಎಂಡ್ ಮಾಡಿದ್ದು. ಸೊ ಈಗ ಫೈನಲಿ ಬಂದಿದ್ದೀನಿ ಮೈಸೂರಿಗೆ. ಸೊ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ.
ಹಾಯ್.
ಏನು ಹೆಸರು ಮೋಹಿತ್ ಅಂತ. ಆಲ್ರೆಡಿ ಇವನಿಗೆ ಎಕ್ಸಾಮ್ ಶುರು ಆಗಿಲ್ಲ, ಆವಾಗಲೇ ರಜಕ್ಕೆ ಅಂತ ಬಂದ್ಬಿಟ್ಟವನೆ. ಯಾವಾಗಿಂದ ಎಕ್ಸಾಮ್ ನಿಮಗೆ?
ಮಂಡೆ.
ಮಂಡೆಯಿಂದ. ಅವಳಿಗೆ ಎಕ್ಸಾಮ್ ಮುಗ್ದೇ ಹೋಗಿತ್ತು ಅವಳಿಗೆ. ಸೊ ಇವಾಗ ಏನು ಮಾಡ್ತಿದ್ದೀವಿ ಅಂತಂದರೆ, ನಾವು ಫಸ್ಟ್ ಮಂತ್ ಬೇಬಿ ಫೋಟೋಶೂಟ್ನ ಮಾಡೋದಕ್ಕೆ ತಯಾರು ಮಾಡ್ತಾಯಿದ್ದೀವಿ ಗೈಸ್. ಸೊ ಪಾಪು ಹತ್ರ ಯಾರಿಲ್ಲ, ಪಾಪು ಮಲಗಿದೆ. ಓಕೆ, ಸೊ ನಾವು ಈ ಸಲ ಯಾವ ಥರ ಮಾಡ್ತಾಯಿದ್ದೀವಿ ಅಂತಂದರೆ, ಸೊ ಈಗ ನಾನು ನಿನ್ನೆ ಇವಳು ಡೈಪರ್ಸ್ನ ತರಿಸಿದ್ದು ದೊಡ್ಡ ಪ್ಯಾಕೆಟು. ಸೊ ಅದರಲ್ಲಿ ಇವಳು ಇವಾಗ ಮೊನ್ನೆನ ನಿನ್ನೆ ತಾನೇ ಬಂದಿದ್ದು.
ಮೊನ್ನೆ. ಮೊನ್ನೆ.
ಅಯ್ಯ, ನೆನ್ನೆ ತಾನೇ ಪಾರ್ಸಲ್ ಬಂದಿದ್ದು, ಮೊನ್ನೆನಾ?
ಮೊನ್ನೆ.
ಹ್ಞೂ ಕರೆಕ್ಟು, ಮೊನ್ನೆ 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 ಪಾರ್ಸಲ್ ಬಂತು. ಸೊ ಹಾಗಾಗಿ ಡೈಪರಲ್ಲೇ ಇವಾಗ ಫಸ್ಟ್ ಮಂತ್ ಫೋಟೋಶೂಟ್ನ ಮಾಡ್ಸೋಣ ಅಂತ ಅಂದ್ಕೊಂಡು ತರಿಸ್ಕೊಂಡಿದ್ಲು. ಅಂದರೆ ಆಲ್ಮೋಸ್ಟ್ ಒಂದು ಎಪ್ ಎಷ್ಟು ಎಷ್ಟು ಎಪ್ಪತ್ತೈದು ಅಲ್ವಾ? ಎಪ್ಪತ್ತು ಹಾಂ ಹಾಂ ಎಂಬತ್ತು ಡೈಪರ್ಸ್ನ ತರಿಸ್ಕೊಂಡಿದ್ಲು. ಸೊ ಹಾಗಾಗಿ ಇವಾಗ ಫಸ್ಟ್ ಮಂತ್ ಬೇಬಿ ಶೂಟು ಡೈಪರಲ್ಲೇ ಮಾಡ್ಸೋಣ ಅಂತ ಅಂದ್ಕೊಂಡು ನೋಡಿ ಇವಾಗ ರೆಡಿ ಮಾಡ್ತಾಯಿದ್ದೀವಿ. ಪ್ಯಾರಾಶೂಟ್ ಥರ ಮಾಡಿಕೊಂಡು ಈಗ ರೀಸೆಂಟ್ ಏನು ತೋರಿಸ್ತೀಯಾ? ಏನು ತೋರಿಸ್ತೀಯಾ?
ಸರಿಗೆ ಬಂದಿದ್ಯಾ?
ಹಾಂ ಓಕೆ. ಇಲ್ಲ, ಈ ಕಡೆ ಸೆಂಟ್ರ್ ಬರ್ಬೇಕು ಅನ್ಸುತ್ತಲ್ಲ.
ಸಾಕ್ಬಿಡ್ಲ ಒಳಗಡೆ.
ಎದ್ದೇಳ್ಬಿಟ್ಟು ನೋಡು ದೂರದಿಂದ. ಗೈಸ್, ಇವಳಿಗೆ ಬೆನ್ನಿ ನೋವು ಆಗ್ಬಿಟ್ಟೈತೆ. ಸೊ ಹಾಗಾಗಿನೇ ನೋಡು.
ಸರಿ ಬಂದಿದೆ.
ಹ್ಞೂ ಅದಾಕು, ವೇಲ್ ಹಾಕು ನೋಡು. ಅಮ್ಮನೇ ರೆಡಿ ಆಗಿಲ್ಲ ಇನ್ನ. ಏಯ್, ಅದಾ ಅದ್ರಲ್ಲಿ ಮಾಡಬಾರ್ದು, ವೇಲ್ ವೇಲ್ ಎತ್ಕೋಬೇಕು. ಗೈಸ್, ಫೈನಲಿ ಅಂತೂ ಇಂತೂ ನೋಡ್ಬೋದು, ಫಸ್ಟ್ ಮಂತ್ ಪ್ಯಾರಾಶೂಟ್ ರೆಡಿಯಾಗಿದೆ ಡೈಪರಿಂದ. ಇಲ್ಲಿ ಡೈಪರ್ ಫುಲ್ಲೇ ಒನ್ ಅಂತ ಹಾಕ್ಬಿಟ್ಟಿದ್ದೀವಿ, ಇಲ್ಲಿ ಡೈಪರ್ ಫುಲ್ಲೇ ಪ್ಯಾರಾಶೂಟ್ ಮಾಡಿಬಿಡ್ತೀವಿ. ಇವಳು ನೋಡ್ತಾ ಕುಂತವಳೆ. ಕೂದಲು ಕೂದಲು ಬೋಡ್ಸ್ಬಿಟ್ಟು ಇಲ್ಲ, ಕೂದಲು ಸಿಕ್ಕಾಕ್ಬಿಡ್ವಿ ಹಾಗೆ. ಇವರು ಇವರಿಬ್ರು ಅಣ್ಣ ಮತ್ತು ತಂಗಿ ಇಬ್ಬರು ಒಂದೇ ಸಲ ಹೋಗ್ಬಿಟ್ಟು, ಇವರು ಇವ್ರ ಡ್ಯಾಡಿ, ಇವ್ರ ತಂಗಿ. ಏಯ್ ಏಯ್ ಏಯ್, ಏನು ಮಾಡ್ತಿದೀಯಾ? ಸರ್ಕಸ್ ಮಾಡ್ತಿದ್ಯಾ ನೀನು? ಏನಕ್ಕೆ?
ಇದರಲ್ಲಿ ಇದಿದೆ.
ಏನಿದೆ?
ಸರ್ಕಸ್ ಅಂದ್ರೆ ಹಿಂಗೆ ಎಷ್ಟು ಪುಟ್ಟ ಪುಟ್ಟ.
ಇಳಿ ಪಾಪು ಮಲ್ಗೈತೆ.
ಬಾಬಾಜಿ, ನೀವು ದಿನ ವಿಡಿಯೋ ಮಾಡ್ತಿದ್ದೀರಲ್ಲ, ಏನಕ್ಕೆ?
ಏಕೆ ಮಾಡ್ಬಾರ್ದಾ?
ಯಾಕೆ ಗೊತ್ತಾ?
ಮಾಡಬೇಕು.
ಟಿವಿ, ಅದೇ ಟಿವಿಲೆಲ್ಲ ತೋರಿಸ್ಬಿಟ್ಟು ಚಾನೆಲ್ ಅಲ್ಲಿ ಯಾರು
ಚಂದಣ್ಣ ಯೂಟ್ಯೂಬರ್ ಎಷ್ಟೊಂದು ಐತೆ ಗೊತ್ತಾ ನೀವು ವಿಡಿಯೋ?
ಏಯ್ ಕೇಳಲ್ಲಿ, ಚಾನೆಲ್ ಎಲ್ಲ ಮಾಡ್ಬಿಟ್ಟು your you your YouTube ಅಂತ ಒಂದು ಬರ್ತದಲ್ಲ, ಅದ್ರ ಫ್ರೈಸ್ ಪ್ರೈಸ್ ತಗೊಳಕ್ಕೆ ರಾಣಿ ಬಾಬಾ
ಹಾಂ, ಯಾವುದು?
ಚಂದ್ ಚಂದ್
ಪ್ರೈಸು.
ಇವನ್ ಬರೀ ಹಿಂದಿ ಬರೀ ಹಿಂದಿ ಕಾರ್ಟೂನ್ಗಳೇ ನೋಡಿ ನೋಡಿ ಬರೀ ಅದೇ ಮಾತಾಡ್ತಾನೆ.
ಬಾಬಾಜಿ ಬಾಬಾಜಿ, ಚಂದಣ್ಣನ್ ಚಂದು ಅಣ್ಣನ ಮೊಬೈಲ್ ಅಲ್ಲಿ ಎಷ್ಟೊಂದು ಐತೆ ಗೊತ್ತಾ ನಿಮ್ ವಿಡಿಯೋ?
ಕ್ಯಾ ತುಮಾರಾ ಬಚ್ಚ
ಹೌದಾ? ಎಷ್ಟೈತೆ?
ನಿಮ್ಮ ಮನೆ ಎಲ್ಲ ತೋರಿಸಿದ್ದೀರಾ.
ನಮ್ಮನೆ ಎಲ್ಲ ತೋರ್ಸದ್ನ. ಇಲ್ಲಿ ನೋಡಿ, ಬಟ್ಟೆ ಎಲ್ಲ ರೆಡಿ ಮಾಡ್ಕೊತಾವಳೆ ಹಾಸಕ್ಕೆ.
ಮನಿ
ಅಕ್ಕ, ಇದು ಮ್ಯಾಚಿಂಗ್ ಆಗುತ್ತೆ ಪಿಂಕು.
ಡಾರ್ಕ್ ಪಿಂಕ್ ಇತ್ತು.
ಡಾರ್ಕ್ ಪಿಂಕ್ ಇಲ್ಲ, ವಾಶ್ ಮಾಡೋಕ್ಕೆ ನಾ ಏ ಅದೇ ಅದೇ ಥರ ಆಗೋಗುತ್ತಲ್ಲ ಎಲ್ಲ ಒಂದೇ ಥರ ಬೇಡ, ಒಂದೊಂದು ಒಂದೊಂದು ಥರ ಹಾಕು.
ಇತ್ತು ಇತ್ತು.
ಎಷ್ಟು ಕಲರ್ ಐತಪ್ಪ.
ಆರೆಂಜು ಇದು.
ನೀನು ಹೊಸ್ಕೊ ನೋಡಮ್ಮ, ಹಿಂಗೆ ಹಾಕು ತಲೆ ಮೇಲೆ. ಏ ಹಂಗಲ್ಲ ಕಣ, ಇಲ್ಲಿ ಹಿಂಗೆ ಇಲ್ಲಿ ತೋರ್ಸು. ಅಲ್ಲಿ ಕ್ಲಿಕ್ ಮಾಡ್ತಿರೋದು ಅದು. ಮತ್ತೆ ನೀನು ಇವಾಗ ಏನಕ್ಕೆ ಕೇಳಿದೆ?
ಹಾಯ್ ಪಾಪು, ಇವತ್ತು ಡಮ್ ಡಮ್ ಅಂತಿದಲ್ಲ, ಎದ್ರಕಂಡೆ ಬಿಡುತ್ತೆ.
ಡಮ್ ಏನನ್ನುತ್ತೆ?
ಅದೇ ನೀವು ಒಂಥರ ಪ್ಲಾಸ್ಟಿಕ್ ತರದ ಕೇಕ್ ಹಾಕ್ಬಿಟ್ಟು ಅದಕ್ಕೆ ಬೆಂಕಿ ಕಸ್ಬಿಟ್ಟು ಡಮ್ ಅಂದ್ಬಿಡುತ್ತಲ್ಲ.
ಅವತ್ತ
ಹ್ಞೂ, ಅದು ಅದನ್ನ ತಂದೆ ಇಲ್ವಲ್ಲ ಈ ಸಲ?
ಅದನ್ನ ನೋಡಿದ್ರೆ ಆಗ ಜಸ್ಟ್ ಚಿಕ್ಕ ಪಾಪು ಎದ್ರಕಂಡೆ ಬಿಟ್ಟಿದ್ರೆ.
ನೀನು ಹೆದರ್ಕೊಂಡಿದ್ದಾ?
ಹ್ಮ್ ಆಮೇಲೆ ಬಲೂನಲ್ಲಿ ಹಿಂಗ್ ಟಪರ್ ಅನಿಸ್ತಿದ್ರು ನಂಗೆ ನಮ್ಮ ಅಮ್ಮಂಗೆ. ಆ ಅಂತ ನಮ್ಮ ಅಮ್ಮನಿಂದ.
ಸಾಕು, ಸರಿ ಇದೆ. ಫೈನಲ್ ರೆಡಿ ಆಯಿತು. ಪಾಪನ್ ಕರ್ಕೊಬಂದ್ಬಿಟ್ಟು ಫೋಟೋ ಶೂಟ್ ಮಾಡ್ಬಿಡ್ತೀನಿ. ಗೈಸ್, ಫೈನಲಿ ಅಂತೂ ಇಂತೂ ರೆಡಿಯಾಗಿದೆ. ಸೊ ಇನ್ನೇನಿಲ್ಲ, ಪಾಪು ತಗೊಬಂದ್ಬಿಟ್ಟು ಮಲಗಿಸೋದಷ್ಟೇ ಕೆಲಸ. ಇಲ್ಲಿ ನೋಡ್ಬೋದು ಇವಾಗ.
ತಾತ ತಾತ ಏನಾಗ್ತದ?
ಸೊ ತಾತ ಬಂತು, ಓಡ್ತಲ್ಲ ತಾತ ಬಂದ ತಕ್ಷಣ.
ತಾತ ಸ್ಪ್ರೈಟ್ ತಂದೈತಂತೆ.
ರಾಣಿ ಬಾವ, ನೀವು ನೀವು ವಿಡಿಯೋ ಮಾಡಿದಾಗ ಫೋನಲ್ಲಿ ರೋನಿ ಅಂತ ಹುಡುಗ್ರೆ ಹೆಂಗ್ ಬರ್ತದೆ?
ಹಾಂ,
ಗೈಸ್, ಹೆಂಗಿದೆ ಕಮೆಂಟ್ ಮಾಡಿ.
ಹ್ಞೂ ಗೈಸ್, ಹೆಂಗಿದೆ ನೋಡಿ ಗೈಸ್, ಕಮೆಂಟ್ ಮಾಡಿರಿ. ಸೊ ಇದೇ ಥರ first month, second month, two months, three months, so ಅದೇ ಥರ ವೆರೈಟಿ ವೆರೈಟೀಸ್ಗಳನ್ನ ನಾವು ಮಾಡ್ತೀವಿ, ಓಕೆನಾ? ಸೊ ಇನ್ನೂ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ,
ನೆಕ್ಸ್ಟ್ ಮಂತು ಏನಾದ್ರು ಬೇರೆ, ನೆಕ್ಸ್ಟ್ ಮಂತ್ ಬೇರೆ ಏನಾದ್ರು ತಗೊಂಬರೋಣ ಅದೇ.
ಕಮೆಂಟ್ ಮಾಡಿ. ಅದೇ ನೆಕ್ಸ್ಟ್ ಇವಾಗ ನಾವ್ ಏನ್ ಮಾಡಿದೀವಿ ಅದಕ್ಕೆ ಸಪೋರ್ಟ್ ಮಾಡಿ.
ಹಾಂ
ನೆಕ್ಸ್ಟ್ ನಾವ್ ಏನ್ ಮಾಡ್ಬೇಕು ಅದಕ್ಕೆ ಕಮೆಂಟ್ ಮಾಡಿ.
ಗೈಸ್, ಆ್ಯಕ್ಚುಲಿ ನಾನು ಬ್ಲಾಗ್ಸ್ ಏನಕ್ಕೆ ಬರ್ತಾ ಇಲ್ಲ ಅಂತಂದರೆ, ನೋಡ್ಬೋದು ಇವಳು ಇಲ್ಲಿದ್ದಾಳೆ, ಸೊ ನಾನು ಅಲ್ಲಿದ್ದೀನಿ. ಇವಾಗ ಯುಗಾದಿ ಸೀಸನ್ ಇರೋದ್ರಿಂದ ಸೊ ವರ್ಕ್ ಪ್ರೆಷರ್ ತುಂಬ ಇದೆ. ಸೊ ಹಾಗಾಗಿ ಅದಕ್ಕೋಸ್ಕರ ಬ್ಲಾಗ್ಸ್ ಕಮ್ಮಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ ಬ್ಲಾಗ್ಸ್ ಬರ್ತಾ ಇಲ್ಲ. ಬಿಡ್ರಿ, ಇವಳು ಒಂದ್ಸಲ ನಮ್ಮ ಮನೆಗೆ ಇದು ಬಾಣಂತನ ಮುಗಿಸ್ಕೊಂಬಂತ ಅಂದಮೇಲೆ ಡೈಲಿ ಬ್ಲಾಗ್ ಇದ್ದೇ ಇರುತ್ತೆ. ನಮ್ಮ ಬೇಬಿನೂ ಅವಾಗ ಸೊ ಫೇಸ್ ರಿವೀಲ್ ಮಾಡಿರ್ತೀವಿ.
ಫೇಸ್ ರಿವೀಲ್ ಮಾಡಿರ್ತೀವಿ,
ಅದಾದಮೇಲೆ ಅವಳು ಸ್ವಲ್ಪ ಕತ್ಕೊಂತಿರುತ್ತೆ. ಸೊ ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಮಂತ್ ಆದಮೇಲೆ ನಮ್ಮ ಬೇಬಿ ಫೇಸ್ನ ರಿವೀಲ್ ಮಾಡ್ತೀವಿ. ಅಯ್ಯಯ್ಯಯ್ಯಯ್ಯೋ, ಹೆದರ್ಕೊಂಬಿಟ್ಲು. ಬಾ ಬಾ, ಎತ್ಕೊ ಬಾ ಎತ್ಕೊ ಬಾ, ಸಾಕು. ಫಸ್ಟ್ ಅವಳು ಮಲಗಿದಾಗ ಫೋಟೋಶೂಟ್ ಮಾಡೋಣ, ಅಲ್ಲೊಂದು ಸ್ವಲ್ಪ ಎದ್ದೇಳಿಸ್ಬಿಡೋಣ, ಕಣ್ಣು ಬಿಡ್ಕೊಂಡು ಫೋಟೋಶೂಟು ಚೆನ್ನಾಗಿ ಕಾಣಿಸುತ್ತೆ. ಓಕೆ ಕಮಾನ್ ಗೈಸ್, ಇವಾಗ ನಾವು ಹೋಗೋಣ. ಅವಳು ಸ್ವಲ್ಪ ಪಾಪುಗೆ ಹಾಲು ಕುಡಿಸ್ಬಿಟ್ಟು ಆಮೇಲೆ ಕರ್ಕೊಬಂದು ಮಲಗಿಸ್ತಾಳೆ. ಇದು ಫೈನಲಿ ಬೇಬಿ ಬರ್ತೈತೆ, ನೋಡ್ಬೋದು.
ಬಾಗ್ಲು ಮುಚ್ಚಮ್ಮ.
ಪಾಪುನ ಇವಾಗ ಮಲಗಿಸ್ತಿದ್ದಾಳೆ. ಪಾಪು ಫೇಸ್ನ ರಿವೀಲ್ ಮಾಡಬಾರ್ದಲ್ಲ, ಸೊ ಹಾಗಾಗಿ
ಬ್ಲರ್ ಮಾಡ್ತೀವಿ.
ಬ್ಲರ್ ಮಾಡ್ತಿದ್ದೀನಿ, ಇಲ್ಲ ಅರ್ಧ ಮಟ್ಟ ಕೈ ಹಿಡಿತಿದ್ದೀನಿ, ಪರವಾಗಿಲ್ಲ.
ಯಾಕ ಏನು
ಹ್ಮ್
ಮಲ್ಕೊಂಬಿಟ್ಟೋಣ.
ಸಾಕವಾ?
ಹ್ಮ್
ಕಿವಿನ ಮುಚ್ಕೊಂಡ್ರಲ್ಲ.
ಹ್ಞೂ ಸೌಂಡ್ ಅಂದರೆ ಆಯ್ತು, ಹತ್ತು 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 ಹತ್ತು.
ಇಲ್ಲ, ಹಾಂ, ಆಯ್ತು.
ಹ್ಞೂ ಸರಿ, ಅಲ್ಲಿ ಇವಾಗ
ಹ್ಮ್
ಚಿಕ್ಕಮ್ಮ
ಇವಳು ಮೊಮ್ಮಗಳಾಗಬೇಕು, ಅವಳು ಮೊಮ್ಮಗ ಏನು ಮರಿ ಮೊಮ್ಮಗಳಾಗಬೇಕು ತಾತನಿಗೆ.
ಇಲ್ಲ, ಒಂದ್ ನಿಮಿಷ ಕೊಡಿಲಿ.
ಅಲ್ಲೇನು ಅಲ್ಲೇನು ಇವನು ಮೊಮ್ಮಗ ಕೊಡಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಇನ್ನೊಂದ್ ಸ್ವಲ್ಪ ಫೋಟೋ
ಏಳು ಚಿಕ್ಕಮ್ಮ, ಏಳು ಚಿಕ್ಕಿ, ಏಳು ಮತ್ತೆ ಚಿಕ್ಕ ಚಿಕ್ಕ ಅವಳು,
ಇಲ್ಲ, ಇವನು ಚಿಕ್ಕಿ, ಇವನು ಚಿಕ್ಕಿ ಮಾವ, ಚಿಕ್ಕಿ ಮಾವ.
ಏಳು ಚಿಕ್ಕಿ, ಅದಕ್ಕೆ ಇವಳು ಚಿಕ್ಕವಳು. ನಾನು ಮಾವ, ಅದಕ್ಕೆ ನಾನು ಎರಡನೇ ಮಾವ.
ಅವನು ಮೂರನೇ ಮಾವ ತನಿಷು.
ನಾನು
ನಿನ್ನು
ಇಬ್ರು ಕಚ್ಚಾಡ್ತಿದ್ದೀರಾ. ತನಿಷ್ ನೋಡಿದಾಗ ಈ ವಿಡಿಯೋ ಬೈತಾನವಾಗ.
ಆ ನನಗೆ ನಾನು ಕೊಡೋದು ಅಷ್ಟೇ.
ಹಾಂ,
ತೆಗಿತೀನಿ ಬನ್ನಿ.
ನಾನು ಇನ್ನೂ ರೆಡಿ ಆಗಿಲ್ಲ, ಆಮೇಲೆ ರೆಡಿ ಆಗ್ಬಿಟ್ಟು ಬಂದು ತಗೊಂಡ್ರಾಯ್ತು ಬಿಡು.
ಸುಮ್ಮನೆ ಹಂಗೆ ತಗೊಳ್ಳಿ, ಹಂಗೆ ತಗೊಳ್ತೀನಿ ಬನ್ನಿ, ಚೆನ್ನಾಗಿರುತ್ತೆ ಬನ್ನಿ.
ಏ ಚೆನ್ನಾಗಿ ಕಾಣಿಸಲ್ಲ. ಕಿಸಿ ಕಿಸಿಗೆ ಅವಳಿಗೆ ಏನೂ ಗೊತ್ತಾಗಲ್ಲ ಪಾಪ.
ಈಗ ಗೊತ್ತಾಗ್ತದೆ.
ದೊಡ್ಡೋಳ ಆದ್ಮೇಲೆ ನೋಡ್ತಾಳೆ ಅವಳು, ನಮ್ಮ ಅಪ್ಪ ಅಮ್ಮ ನಂಗೆ ಎಷ್ಟು ಕಷ್ಟಪಡ್ತಾರೆ ಒಂದೊಂದು ತಿಂಗಳಿಗೂ ಅಂತ.
ಅದೇ ಅಪ್ಪ, ಈಗ ಹೆಂಗೆ ಮನೆಗೆ ಮಡಿಕೊಳ್ಳೋದು.
ಗೈಸ್ ಫೈನಲಿ ನೋಡ್ಬೋದು ಎಲ್ಲ ಮುಗೀತು. ಹಾಂ ಎಲ್ಲ ಮುಗೀತು. ಸೊ ಫೋಟೋಶೂಟ್ ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ಹಾಗಾಗಿ ಒಂದು ಐದಾರು ಫೋಟೋಸ್ ತೊಗೊಂಡು ಚೆನ್ನಾಗಿತ್ತು ಅಷ್ಟೆ. ಸೆವೆನ್ ಅಲ್ಲಿ ಫೋರ್ಟಿ ಫೈವ್ ಏನೋ ಇದೆ ಅನಿಸುತ್ತೆ. ಅದನ್ನೆತ್ತಿ ಹಂಗೆ ನೀಟಾಗಿ ಬ್ಯಾಗ್ ಒಳಗೆ ಹಾಕ್ಬಿಡ್ಬೇಕು. ಇದನ್ನ ಇವಾಗ ನೀಟಾಗಿ ಬ್ಯಾಗ್ ಒಳಗೆ ಹಾಕೋಣ. ಸೊ ಬನ್ನಿ, ಇದನ್ನು ಮತ್ತೆ ವಾಪಸ್ ನೀಟಾಗಿ ಪ್ಯಾಕ್ ಮಾಡಿ ಬ್ಯಾಗ್ ಒಳಗೆ ಹಾಕ್ಬಿಡೋಣ. ಮೆತ್ತಿಗೆ ಹಂಗೆಲ್ಲ ಹಂಗೆ ಹಂಗೆ ಹಾಕ್ಬಾರ್ದು, ಹಂಗೆ ಹಾಕ್ಬಾರ್ದು. ಜೋಡಿಸ್ಬಿಟ್ಟು ಅಲ್ಲಿ ನೀಟಾಗಿ ಮಡಗ್ಬೇಕು. ಅವನಿಗೆ ಅವನಿಗೆ ನೀನು ಮಾಡು. ಹ್ಞೂ ಸಾಕು, ಹತ್ತತ್ತ ಹತ್ತತ್ತ ಸಾಕು ಬಿಡು ಮೋಯಿ. ಹ್ಞೂ ಪ್ಯಾಕ್ ಆಗ್ತೈತೆ ಮತ್ತೆ. ಲೋ ನೀನು ಇರಲ್ವಲ್ಲ ನೀನು ಮತ್ತೆ? ಹಾಂ ಸ್ಕೂಲ್ಗೆ ಹೋಗ್ಬಿಡ್ತೀಯಲ್ಲ, ಮತ್ತೆ ಬರೋದು ಯಾವಾಗ ನೀನು? ಹಾಂ
No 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 Sunday Sunday
ಮತ್ತೆ ನೆಕ್ಸ್ಟ್ ಸಂಡೇ ಎಕ್ಸಾಮ್ ಮುಗ್ದೋಗುತ್ತಾ ಅವಾಗ ನಿಂಗೆ? ಒನ್ ವೀಕಲ್ಲೇ?
full exam ಒಂದು ಕಡೆ ಬಿಟ್ಟು.
ಒನ್ ವೀಕಲ್ಲೇ ಮುಗ್ದೋಯ್ತಾ? ಓದ್ಕೊಳಕ್ಕೆ ರಜೆ ಕೊಟ್ಟಿರೋದ ನಿಂಗೆ?
ಹೋಗ್ತಾರೆ ರಜೆ ಕೊಟ್ಟವ್ರೆ ಅವ್ರಿಗೆ ಸ್ಕೂಲು ಆದ್ರೆ ರಜೆ ಕೊಟ್ಟವ್ರು ಬಂದ್ಬಿಟ್ಟವ್ರೆ.
ಹಾಂ ಗೈಸ್ ಇವಾಗ ನನ್ನ ಹೆಂಡ್ತಿ ಹೇಗೆ ರೆಡಿ ಆಗಿದ್ದಾಳೆ ಅಂತಂದರೆ, ಮುಂಚೆ ರೆಡಿ ಆಯ್ತಿದ್ಲಲ್ಲ ಆ ಥರ ರೆಡಿ ಆಗಿಲ್ಲ, ಸ್ವಲ್ಪ ಪರವಾಗಿಲ್ಲ ನೋಡ್ಬೋದು. ಸೊ ಇವಾಗ ಸ್ವಲ್ಪ ಚೇತರಿಸ್ಕೊತಾ ಇದ್ದಾಳೆ. ಹೆಂಗಿದೆ ಮುದ್ದುಮ್ಮ? ಮತ್ತೆ ಬ್ಯಾಕ್ ಟು ಪ್ರೀತಿ ಬರೋದಕ್ಕೆ ಇನ್ನೂ ಎಷ್ಟು ತಿಂಗಳು ಬೇಕು?
ಬೇಕು
ಇನ್ನು ಸಿಕ್ಸ್ ಮಂತ್ಸ್ ಬೇಕು. ಈಗ ಸ್ವಲ್ಪ ಪರವಾಗಿಲ್ಲ.
ಹೊಟ್ಟೆ ಕರಗಿಸ್ಕೋಬೇಕು, ಇನ್ನೊಂದು ಸ್ವಲ್ಪ ಸಣ್ಣ ಆಗಬೇಕು.
ಹ್ಞೂ ಹ್ಞೂ ಹಾಂ
ಅಕ್ಕ ಸಣ್ಣ ಆಗ್ಬೇಕಂತೆ, ಹೊಟ್ಟೆ ತುಂಬ ಊಟ ತಿನ್ನಿ
ಹಾಂ
ಸಣ್ಣ ಆಗ್ಬೇಕಾದ್ರೆ ಹೊಟ್ಟೆ ತುಂಬ ಊಟ ತಿನ್ಬೇಕಾ?
ದಪ್ಪ ಆಯ್ತಾರೆ.
ಆಯ್ತು, ಇವಾಗ ಫಸ್ಟ್ ಇವಾಗ ಪಾಪು ಮಲಗೈತಿ. ಇವಾಗ ನಾವಿಬ್ಬರು ಒಂದು ಫೋಟೋ ಶೂಟ್ ಮಾಡಿಸ್ಕೊಳ್ಳೋಣ. ಯಾಕೆ ಅಂದರೆ ಸಿಕ್ಕಾಪಟ್ಟೆ ದಿನಗಳಾಗೋಯ್ತು ಫೋಟೋ ಶೂಟ್ ಮಾಡಿಸ್ಕೊಂಡು.
ಹ್ಞೂ ಯಪ್ಪ ಈ ಥರ ರೆಡಿ ಆಗುಂತೂ
ಸೊ ಅದಕ್ಕೋಸ್ಕರ ಎಷ್ಟೋ ದಿನ I ಹಾ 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 ಆಯಿತು.
ಬೇಬಿ ಫೋಟೋ ಹಾಕೊಳ್ಳಿ ಇಬ್ರು, ಬೇಬಿ ಫೋಟೋ.
ಯಾರು ಫೋಟೋ ಶೂಟ್ ತಗೊಡ್ತೀರಾ ನಮಗೆ?
ಪಿನ್ ತಗೋಬರ ಇಲ್ಲಿ.
ಚಿನ್ನು
ಚಿನ್ನು ಇವಳೇ ಇದ್ದಾಳಲ್ಲ, ಮೋಹಿತೆ.
ಥೂ
ಮೋಹಿತೆ ಜಸ್ವಿತನ ತಗೊಟ್ಟಿದ್ದು ನನಗೆ ಅವತ್ತು.
ಏನ ಯಾವತ್ತು
ಏನೇ ತಾನೇ ಫೋಟೋ ತಗೊಂಡಿದ್ದು ಅವತ್ತು? ಅವತ್ತು ಅತ್ತೆ ಮನೇಲಿ. ಹ್ಞೂ ಮತ್ತೆ ನೀನೇ ತಗೊಳ್ಳು.
ನೀನಾ
ಅದೇ ಇವಾಗ ಫೈನಲಿ ಕೇಕ್ ತಗೊಬಂದಿದ್ದೀವಿ. ಇದನ್ನು ನಾವು ಇವಾಗ
ಓಪನ್
ತಗೊಬಂದಿರೋದು ಬಾವಾಜಿ, ತಗೊಬಂದಿದೀವಿ ಅಲ್ಲ, ನೀವು ತಗೊಬಂದಿರೋದು.
ನಾ ತಗೊಬಂದಿರೋದಲ್ವಾ?
ಓಪನ್ ಮಾಡ್ತಿದೀವಿ.
ಹ್ಞೂ ಒಂದು ಇದೇನಂತ ಗೊತ್ತಿಲ್ಲ ನನಗೂ ಅದು.
ಪಾಪ ಎದಕ್ಕೆ ಬಿಡ್ತಾಳೆ.
ಒಂದು ಮೆಲ್ಟ್
ಇದು ಫ್ರಿಜ್ಜಲ್ಲಿ ಮಡಗಬಾರ್ದಿತ್ತಲ್ವ ಇದು?
ನೋಡ್ತೀನಿ ನೋಡ್ತೀನಿ.
ಮೆಲ್ಟ್ ಆಗೋಯ್ತು ಅನ್ಸುತ್ತಲ್ಲ.
ಇಲ್ಲ
ಕ್ಯಾಂಡಲ್ ಮೇ ಕ್ಯಾಂಡಲ್ ಫ್ರಿಜ್ಜಲ್ಲಿ ಮಡಗ್ಬಿಟ್ಟು ಕ್ಯಾಂಡಲ್ ಫ್ರಿಜ್ ತೆಗಿಬೇಕು ಅದನ್ನು.
ಕ್ಯಾಂಡಲ್ ಪಟಕ್ ಅನ್ಬಿಡುತ್ತೆ. ತೆಗಿಯೋದು ಹೆಂಗೇನ
ಗೈಸ್, ನಾವು ಯಾವಾಗಲೇ ಕೇಕ್ ತರಿಸಿದ್ರು ಕೇಕ್ ರೂಮಿಂದಾನೇ ತರಿಸೋದು.
ಹುಷ್ ಕೇಕ್ ಹೌಸ್ ತಾನೇ ಅದು?
Cake room, cake house.
ಇಲ್ಲಿ ಟುಸ್ ಅಂತ ಮೆಲ್ಟ್ ಆಗೈತೆ.
ಎಲ್ಲಿ ಕೊಡಿಲಿ? ಮೆಲ್ಟ ಮೆಲ್ಟ್ ಆಗೈತೆ ನೋಡ್ತೀನಿ ಇರು. ಎಲ್ಲಿ ನೋಡೋ, ಇರು ಸ್ವಲ್ಪ ಹೊತ್ತು ಇದಾಗಬೇಕನ್ಸುತ್ತೆ, ಹಂಗೆಲ್ಲ ಕಚ್ಕೊಳ್ಳಲ್ಲ ಇದು,
ಹ್ಞೂ
ಅಕ್ಕ ಧರ್ಮ ಅಕ್ಕ ನಾನು ಒಂದ್ಸತಿ
ಗೊತ್ತಿಲ್ಲದೆ.
ಅಕ್ಕ ದೊಡವ ಯಾರು ಇಲ್ಲ ಸುಮ್ಮನೆ
ನೋಡ್ತೀನಿ. ಏ ಚಾಕ್ಲೇಟ್ ಇದು,
ಆ್ಯಕ್ಚುಲಿ ಕೇಕ್ ರೂಮ್ ಅವನಿಗೆ ಕ್ಯಾಂಡಲ್ ಕೊಡಪ್ಪ ಒಂದು ವರ್ಷ ಒಂದು ಮಂತದ್ದು ಅಂತಂದರೆ ಇದು ಕೊಟ್ಟವನೆ.
ಇದು ಒಳಗಡೆ ಇರೋ ಚಾಕ್ಲೇಟ್.
ಬಟ್ ಇದು ನೋಡಿದ್ರೆ ಚಾಕ್ಲೇಟು ಗಾಯ್ಸ್ ಇದು ನೋಡ್ರಿ ಇಲ್ಲಿ. ಸೊ ಇಲ್ಲಿ ನೋಡ್ರಿ, ಇವಳು ತಲೆ ಫೋಕಸ್ ಆಗ್ತೈತೆ ನೋಡಿ, ಚಾಕ್ಲೇಟ್ ಇದು. ಸೊ ಅವ್ನಿಗೆ ಕ್ಯಾಂಡಲ್ ಕೊಡು ಅಂತಂದರೆ ತೊಗೊಂಡೋಗ್ಬಿಟ್ಟು ಚಾಕ್ಲೇಟ್ ಕೊಟ್ಟವನಲ್ಲ, ಏನು ಹೇಳೋ ಹೇಳ್ರಿ ಕತೆ ಕರ್ಮ. ಏನು ಮಾಡ್ತಿದ್ಯಾ?
ಇದು ಇಟ್ಕೊಂಡು.
ಹಿಂಗೆ
ಹಿಂಗೆ ಇಟ್ಕೊಳಕ್ಕ ಜಾ ಗಾಯ್ಸ್, ಆ್ಯಕ್ಚುಲಿ ನಾವು ಜಾಸ್ತಿ ದೊಡ್ಡ ಕೇಕ್ ಏನು ತಗೊಂಬರಲಿಲ್ಲ, ಜಸ್ಟ್
ಗೈಸ್ ಎಲ್ಲ ವಿಡಿಯೋದಲ್ಲೂ ಎಲ್ಲರೂ ಹಿಂಗೆ ಮಾಡಿರೋದು.
ಹ್ಞೂ ಒಂದೊಂದೇ ಪೀಸು. ಮುಂದಿನ ತಿಂಗಳಿಗೆ ಎರಡು ಪೀಸು, ಹಾಗೆ ಮೂರು ತಿಂಗ್ಳಿಗೆ ಮೂರು ಪೀಸು, ನಾಲ್ಕು ತಿಂಗ್ಳಿಗೆ ನಾಲ್ಕು ಪೀಸು, ಹಾಗೆ.
ನಾಲ್ಕು ತಿಂಗಳು ನಾಲ್ಕು ಪೀಸು, ಐದು ತಿಂಗಳಿಗೆ ಐದು ಪೀಸು.
ಹ್ಞೂ ಹಾಗೆ.
ಸಿಕ್ಸ್ ಚಾಕ್ಲೇಟ್ ಅದು.
ಹ್ಞೂ ಹ್ಞೂ ಹಾಗೆ ಹಾಕೋ.
ಹ್ಞೂ ಏ ಚಾಕ್ಲೇಟ್ ಎಲ್ಲ ಇದು ಕ್ಯಾಂಡಲ್.
ಕ್ಯಾಂಡಲ
ಅದೇಂಗೆ ಅಕ್ಕ? ಇದು ಕ್ಯಾಂಡಲು ಕ್ಯಾಂಡಲು
ಇಲ್ಲಿ
ಹ್ಞೂ ಕ್ಯಾಂಡಲ ಚಾಕ್ಲೇಟ ಒತ್ತೆ ಎಲ್ಲ ಹೋಗತ್ತೆ ಇದು.
ಅದೇ ಹತ್ರ ಕೋಟೆಡ್ ಹಾಕಿದ್ದಾರೆ ಅಷ್ಟೇನೆ.
ಹ್ಞೂ ಗೋಲ್ಡ್ ಕೋಟೆಡ್ ಹಾಕಿದಾರಾ?
ಚಾಕ್ಲೇಟ್, ಅದು ಚಾಕ್ಲೇಟ್ ಅದ್ರಲ್ಲಿ.
ಇವ್ ಚಾಕ್ಲೇಟ್ ಅನ್ಕ ಅರ್ಧ ಅರ್ಧ ಕುಡಿ ಅರ್ಧ ಅರ್ಧ ಕುಡಿ ಅಂತಿದ್ರು ಇವರು.
ಅದಂಗೆ ತೋರ್ಸಕ್ಕ, ಬಿಚ್ಬಿಟ್ಟು ತೋರ್ಸಕ್ಕ ನಾನು.
ಆಯ್ತಿರಕ್ಕ, ಇವಾಗ ಮ್ಯಾಚ್ ಬಾಕ್ಸಲ್ಲಿ ಹಚ್ತೀವಿ. ಮ್ಯಾಚ್ ಬಾಕ್ಸಲ್ಲಿ ಹಚ್ಬಿಟ್ಟು
ಕ್ಯಾಂಡಲು chocolate ಎಲ್ಲ ಇದು ಬಿಚ್ಚೋಗೈತೆ.
can ಕ್ಯಾಂಡಲ್ ನಾನು ಹೇಳಿಲ್ವಾ?
ಮಾಡು.
ಹಾಯ್ ಗಾಯ್ಸ್, ಇವಾಗ ಫೈನಲಿ ನಮ್ಮ ಪಾಪನ ರೆಡಿ ಮಾಡಿಸಿ ನಾನು ರೆಡಿಯಾಗಿ ನನ್ನ ಹಸ್ಬೆಂಡು ರೆಡಿಯಾಗಿದ್ದಾರೆ, ಮಲ್ಕೊಂಡಿದ್ದಾಳೆ.
ಪಾಪು ಮಾತ್ರ ಮಲ್ಕೊಂಬಿಡೈತೆ. ಹ್ಞೂ ಎದ್ದೇಳ್ಸಕ್ಕೆ ಟ್ರೈ ಮಾಡ್ತಿದ್ದೀವಿ.
ಇವಾಗ
ಈ ಕ್ಯಾಮ್ರಾ ನನ್ನ ಕಡೆ ಬರ್ತಾ ಇಲ್ಲ ಅದು.
ಬರ್ತಿದೆ.
ಹ್ಞೂ ಈಗ ಬಂತು.
ಎದ್ದೇಳು.
ಇವಾಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ, ಈ ಟ್ರೆಂಡಿಂಗ್ ರೀಲ್ಸ್ ಯಾವುದಿದೆ ಅಂದರೆ ಕೇಕ್ ಇಟ್ಕೊಂಡು ಫಸ್ಟ್ ಮಂತ್ ಸೆಕೆಂಡ್ ಮಂತ್ಗೆ ಏನೇನು ಥರ ಫೋಟೋಸ್ ತಗೊಂಡು ವೀಡಿಯೋಸ್ ಮಾಡ್ತಾರೋ ಸೇಮ್ ಅದೇ ಥರ ನಾವು ಮಾಡ್ತಾಯಿದ್ದೀವಿ. ಬಟ್ ಬೇಬಿ ಮಲ್ಕೊಂಡಿದ್ದಾಳೆ.
ಮಲ್ಕೊಂಬಿಡೈತೆ. ಎದ್ದೇಳ್ಸಕ್ಕೆ ಟ್ರೈ ಮಾಡ್ತಿದ್ದೀವಿ ಇವಾಗ. ಸೊ ಎದ್ದೇಳ್ತಾ ಇಲ್ಲ, ಅದಕ್ಕೋಸ್ಕರ ಎದ್ದೇಳ್ಸಕ್ಕೆ ಕಾಯ್ ಕಾಯ್ತಾ ಇದ್ದೀವಿ. ಇವಾಗ ಕೇಕ್ ಎಲ್ಲ ರೆಡಿ ಆಗೈತೆ. ಕೇಕ್ ಎಲ್ಲ ನೋಡಿದ್ದೀರಾ ಅನ್ಸುತ್ತೆ ಅವಾಗಲೇ.
ಕೇಕಲ್ಲಿ
ಹ್ಞೂ
ಒಂದೇ ಪೀಸ್ ತಂದಿರೋ, ಜಾಸ್ತಿ ಏನು ಬೇಡ, ಓವರಾಗಿ ಸಿಂಪಲ್ ಆಗಿರಬೇಕು, ಕ್ಯೂಟ್ ಆಗಿರಬೇಕು ಅಂದ್ಕೊಂಡು ಒಂದೊಂದು ಪೀಸೇ ತಗೊಂಡು ಬಂದಿದ್ದೀವಿ.
ಸಿಮ್
ಚೆನ್ನಾಗಿರುತ್ತೆ ಗೈಸ್. ಇವರಿಬ್ರು ಸರಿ
ಡಬಲ್
ಹ್ಞೂ ಬೇಗ ಎತ್ಕೊಬನ್ನಿ. ಅದೆಲ್ಲ ಮಾಡ್ಬೇಡ ಕಣೆ.
ಏ ನಿಂಗೆ ಅಣ್ಣನೇ ಹೇಳುದು.
ಇರಲಿ ಬಿಡ. ಹ್ಞೂ
ಆ ಕೈಲಿ ಇಟ್ಕೊಳ್ಳಿ, ಆ ಕೈಲಿ ಸ್ವಲ್ಪ ದೂರ ಇಟ್ಕೊಂಡಿರಿ.
ನಾನು ಟಸ್
ಹಾಂ,
ಇವಾಗ ಅದು ಹಿಂಗೆ ಗೈಸ್, ಈಗ ಫೈನಲಿ ಟೈಮ್ ನೋಡ್ಬೋದು, ಎಂಟೂವರೆ ಹತ್ತತ್ರ ಆಗಿದೆ.
ಅಂತಿದೆ ಅಂದ್ರೆ.
ಓ ಪಾಪುಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಫೋನ್ ಒನ್ ಮಂತ್ದು ಫೋಟೋ ಶೂಟ್ ಎಲ್ಲ ಮುಗೀತು. ಸೊ ಇವಾಗ ನಾನು ಹೊರಡಬೇಕಿತ್ತು, ನೋಡಿದ್ರೆ ಮಳೆ ಬತ್ತೈತೆ. ಈ ಯುಗಾದಿ ಸೀಸನಲ್ಲಿ ಈ ಬೇಸಿಗೆಗಾಲದಲ್ಲಿ ಅದು ಯಾವ ಮಳೆ ಬರ್ತದೋ ಗೊತ್ತಿಲ್ಲ ಗೈಸ್. ಮೈಸೂರಲ್ಲಿ ಸಂಜೆ ಹೊತ್ತಾದರೆ ಸ್ವಲ್ಪ ಹೊತ್ತು ಸ್ವಲ್ಪ ದಿನ ಬರುತ್ತೆ ಮಳೆ, ಸ್ವಲ್ಪ ದಿನ ಬರಲ್ಲ. ಸೊ ಇವತ್ತು ಗ್ರಾಚಾರಕ್ಕೆ ನಾನು ಬಂದಿರೋ ದಿನನೇ ಮಳೆ ಬಂದ್ಬಿಡೈತೆ. ಸೊ ಈಗ ನಾನು ರಿಟರ್ನ್ ಹೋಗಬೇಕು ಊರಿಗೆ, ಕಾಯ್ತಾ ಇದ್ದೀನಿ ಮಳೆ ನಿಲ್ಲಿ ಅಂತ. ಅದಕ್ಕೆ ಇವಳು ಮಳೆ ಟೈಮಲ್ಲಿ ಒಳ್ಳೆ ಕಾಫಿ ಕುಡೀರಿ ಅಂತ ಅಂದ್ಬಿಟ್ಟು ಕಾಫಿ ಕೊಟ್ಟಿದ್ದಾಳೆ ಗೈಸ್. ಇವಾಗ ಕುಡಿತಾ ಇದ್ದೀನಿ. ಸೊ ಹಂಗೆ ಅವಳು ಕಾಫಿ ಮಾಡ್ಕೊಂಡ್ಲು. ಸೊ ಅವಳು ಕುಡಿತಾ ಇದ್ದಾಳೆ. ಸೊ ಟೈಮ್ ಅಂತೂ ಹೋಗ್ಬಿಡ್ತು. ಈ ಒಂದು ತಿಂಗಳ ಹಿಂದೆ ಇವಳು ಒಂದು ದಿನನ ಕಳೀತಾ ಇದ್ಲು, ಆದರೆ ಇವತ್ತು ಇವಳು ಒಂದು ದಿನ ಕ ಒಂದು ತಿಂಗಳು ಕಳೀತಾ ಇದ್ದಾಳೆ. ಸೊ ಹಂಗೆ ಹೇಗೆ ಒಂದು ತಿಂಗಳು ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಹಂಗೆ ಬೆಳೀತಾ ಬೆಳೀತಾ
ಇದೊಂದು ತಿಂಗಳು ನನ್ನ ಮಗು ಹುಟ್ಟಿದ ಮೊದಲನೇ ದಿನ ನಾನು ಎತ್ಕೊಂಡೇ ಇರಲಿಲ್ಲ ಅವಳನ್ನ.
ಅಲ್ವಾ, ಹುಟ್ಟಿದ್ದು ಮೊದಲನೇ ದಿನ ಎತ್ಕೊಂಡಿರಲಿಲ್ಲ ನೀನು. ಎಷ್ಟು ದಿನ ಆದಮೇಲೆ ಎತ್ಕೊ?
ಎರಡು ದಿನ ಬೇಕಾಯ್ತು ನನ್ನ ಮಗಳನ್ನ ಎತ್ಕೊಳ್ಳೋಕ್ಕೆ, ಮೂರನೇ ದಿನ ಎತ್ಕೊಂಡೆ.
ಮೂರನೇ ದಿನ.
ಎರಡು ದಿ ಎರಡನೇ ದಿನದಲ್ಲಿ ಎತ್ಕೊಂಡೆ.
ಎರಡನೇ ದಿನನೇ ಎತ್ಕೊಂಡಲ್ಲ?
ಎರಡನೇ ದಿನ ಎತ್ಕೊಂಡೆ.
ಹ್ಞೂ, ಎತ್ಕೊಂಡಿರ್ಲಿಲ್ಲ ನೀನು, ಪಕ್ಕದಲ್ಲಿ ಮಲ್ಸ್ಕೊಂಡಿದ್ದಿದ್ದು ನೀನು.
ಮೊದಲನೇ ದಿನ, ಮೂರನೇ ದಿನ ಎತ್ಕೊಂಡೆ.
ಮೂರನೇ ದಿನ ನಡಿಬೇಕಾದ್ರೆ ಎತ್ಕೊಂಡಿದ್ದಿ ನೀನು. ಸೊ ಆ ಥರ. ಸೊ ಇವತ್ತಿನ ಡೇ ತುಂಬ ಚೆನ್ನಾಗಿತ್ತು, ಒಳ್ಳೆ ಮೆಮೊರೇಬಲ್ ಆಗಿತ್ತು.
ಫೋಟೋಶೂಟ್ ಸೂಪರಾಗಿ ಬಂತು.
ನಾನು ಅಂದ್ಕೊಂಡೆ, ಬಟ್ ನಂಗೆ ವರ್ಕ್ ಪ್ರೆಷರಿಂದ ನಾನು ಬರೋಕ್ಕಾಗಲ್ಲ, ನೀನೇ ಮಾಡ್ಕೋ ಅಂತ ಹೇಳವ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮಗು, ನನ್ನ ಮಗು, ಸೊ ಮೊದಲನೇ ತಿಂಗಳು ಅದೆಲ್ಲ ಸೆಲೆಬ್ರೇಷನ್ ಬರೀ ವೀಡಿಯೋಸ್, ಬೇರೆಯವ್ರ ವೀಡಿಯೋಸ್ನ ನೋಡಿ ಖುಷಿ ಪಡ್ತಿದ್ದು.
ಹ್ಞೂ
ಸೊ ಇವತ್ತಿಂದ ಹನ್ನೆರಡು ತಿಂಗಳು, ಸೊ ನಮ್ಮ ವೀಡಿಯೋಸೇ ಬರ್ತಾ ಇರುತ್ತೆ. ಸೊ ಎಲ್ಲವನ್ನು ಕಟ್ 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 ಕಟ್ಟಾಗಿ ಎಲ್ಲ ವೀಡಿಯೋಸ್ನು ಸಹ ನಾವು ಮಾಡ್ಕೊಂಡಿದ್ದೀವಿ. ಓಕೆ, ಎಲ್ಲ ಒಂದು ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷ ಆ್ಯನಿವರ್ಸ್, ಒಂದು ವರ್ಷ ಬರ್ಡೇಗೆ ನಾವು ಬೇಬಿ ಇದು ಏನೋ ಮಂತ್ಲಿ
ಬರ್ತಡೆ ಗ್ರ್ಯಾಂಡ್ ಬರ್ತಡೇ ಮಾಡಿದಾಗ ಆ ವಿಡಿಯೋ
ಆ ವಿಡಿಯೋ ರಿಲೀಸ್ ಮಾಡ್ತೀವಿ, ಓಕೆನಾ?
ಒನ್ ಮಂತಿಂದ ಹಿಡಿದು ಟ್ವೆಲ್ ಮಂತ್ ತನಕ.
ನೀರು ತನಕ. ಸೊ ಇವತ್ತಿನ ಬ್ಲಾಗ್ ಅಂತೂ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಮಂತ್ ಯಾವ್ದಾದ್ರು ವೆರೈಟಿ ಆಗಿ ಡಿಸೈನ್ ಚೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ನೋಡೋಣ ಅಲ್ಲಿ ತನಕ ಇನ್ನೊಂದು ತಿಂಗಳು ತನಕ ಟ್ರೆಂಡಿಂಗಲ್ಲಿ ಯಾವ್ದು ಸಿಗುತ್ತೋ ಅಂತ. ಇವಾಗ ಅವಳು ಇದು ಚೆನ್ನಾಗಿ ಬಂತು ಅಂದರೆ ಇವಳು ಒಟ್ಟಿಗೆ ಅದು ಹೇಳಿದ್ನಲ್ಲ, ಡೈಪರ್ಸ್ ಡೈಪರ್ಸ್ ಅದು ಡೈಪರ್ಸ್ ಬುಕ್ ಮಾಡಿದ್ಲಲ್ಲ, ಹಾಗಾಗಿ ಅದರಲ್ಲಿ ಆಗೋಯ್ತು.
ಇದು ಚೆನ್ನಾಗಿ ಬಂತು ಆದರೆ ಡೈಪರ್ಸ್
ನೆಕ್ಸ್ಟ್ ಮಂತ್ ತರಕಾರಿಲೋ ಕಿಚನಲ್ಲೋ ಡಾಕ್ಟ್ರ್ ಐಟಮು ಏನಾರೋ ಒಂದು ಯೂನಿಕಾಗಿ ಮಾಡಬೇಕು, ತಗೋಬೇಕು, ಇನ್ವೆಸ್ಟ್ ಮಾಡಬೇಕು, ಮಾಡಬೇಕು.
ತಗೊಳ್ಬೇಕು, ಮಾಡಬೇಕು. ನೆಕ್ಸ್ಟು ಏನು ಮಾಡೋಣ ಗೊತ್ತಾ? ಅನಿಮಲ್ಸ್ ಹಾಕ್ಬಿಡ್ಬೇಕು, ಅನಿಮಲ್ಸ್ ಥರ jungle jungle type.
ಹ್ಞೂ ಜಂಗಲ್ ಟೈಪ್ ಮಾಡಬೇಕು ನೆಕ್ಸ್ಟ್ ಮಂತು. ಸೊ ನೋಡೋಣ ಅವಾಗ ಇನ್ನೇನಾಗಿರುತ್ತೆ ಅಂತ.
ಅಲ್ಲಿ ತನಕ ನಾವು ಗೊಂಬೆಗಳೆಲ್ಲ ಬುಕ್ ಮಾಡ್ಕೋಬೇಕು ಗೈಸ್.
ಎಸ್, <laughs>
ಜಂಗಲ್ಲಿರೋ ಗೊಂಬೆಗಳು, ಕಪಿ, ಸಿಂಹ, ಚಿರತೆ, ದೊಡ್ಡ ದೊಡ್ಡ ಗೊಂಬೆ.
ಸಿಂಹ ಸಿಂಹ ಬುಕ್ ಮಾಡಬೇಡ, ಸಿಂಹನೇ ಹಾಕೋಣ, ಸಿಂಹನೇ ಅವಳಲ್ಲ ಇವಳು, ಸಿಮ್ಮಿಣಿ ಸಿಮ್ಮಿಣಿ ಅವಳಲ್ಲ, ಸಿಂಹ ಬುಕ್ ಮಾಡೋಕೆ ಹೋಗ್ಬೇಡ.
ಯಾಕೆ ಸಿಂಹನೇ ಇವ್ಳಿಗೆ ಹಾಕ್ಸ್ಬಿಡೋಣ, ಸಿಂಹಿಣಿ. ಹ್ಞೂ.
ಓಕೆ ಗೈಸ್, ಬ್ಲಾಗ್ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೆ. ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೇನೆ. ತನಕ love you all, take care, bye bye, good night guys.